ಕೊನೆಯದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಏನಂದರೆ, ಎಲೆಕ್ಟ್ರಾನಿಕ್ ಮೋಡ್ ಆಫ್ ಟ್ರಯಲ್ ನೀವು ಕೋವಿಡ್ ಸಂದರ್ಭದಲ್ಲಿ ನೋಡಿರಬಹುದು.
ಹ್ಮ್ ಹ್ಮ್
ನ್ಯಾಯಾಲಯಗಳು ಎಲ್ಲ ಕ್ಲೋಸ್ ಆಗಿರ್ತವೆ ಮತ್ತು ಹೈಕೋರ್ಟು ಸಹ ನಡೀತಾ ಇರಲಿಲ್ಲ. ಯಾಕಂದರೆ ಲಾಕ್ಡೌನ್ ಇತ್ತು. ನಂತರ ದಿನಗಳಲ್ಲೂ ಸಹ ಯಾರು ವಕೀಲರು ನ್ಯಾಯಾಲಯಕ್ಕೆ ಹೋಗಲಿಕ್ಕೆ ಅಥವಾ ಇದು ಮಾಡಲಿಕ್ಕೆ ಸ್ವಲ್ಪ ಭಯ ಪಡ್ತಾಯಿದ್ರು.
ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ಆನ್ಲೈನ್ ಹಿಯರಿಂಗ್ ಅಂತಕ್ಕಂಥ ಕಾನ್ಸೆಪ್ಟನ್ನ ತೆಗೆದುಕೊಂಡ್ಬಂದರು. ಅವರು ಆಫೀಸ್ನಲ್ಲೇ ಕೂತ್ಕೊಂಡು ಅಥವಾ ಮನೆಯಲ್ಲೇ ಕೂತ್ಕೊಂಡು ಲ್ಯಾಪ್ಟಾಪ್ನಲ್ಲಿ ತಮ್ಮ ಆರ್ಗ್ಯುಮೆಂಟನ್ನು ಸಬ್ಮಿಟ್ ಮಾಡ್ತಾಯಿದ್ರು. ಜಡ್ಜು ಸಹ ತಮ್ಮ ಚೇಂಬರಲ್ಲೇ ಕೂತ್ಕೊಂಡು ಆರ್ಗ್ಯುಮೆಂಟನ್ನು ಹಿಯರ್ ಮಾಡಿ ಪ್ರೊಸೀಡಿಂಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ರು.
ಹ್ಮ್
ಸೊ ಅದು ಅನಿವಾರ್ಯ ಕಾರಣಕ್ಕೋಸ್ಕರ ನಾವು ಆ ಟೈಮಲ್ಲಿ ತರಲಾಯಿತು. ಇವನ್ ಕಾಲೇಜುಗಳಲ್ಲೂ ಸಹ ಆನ್ಲೈನ್ ಟೀಚಿಂಗು ಸಹ ತರಲಾಯಿತು ಆ ಸಂದರ್ಭದಲ್ಲಿ.
ಹ್ಮ್
ಸೊ ಅದನ್ನು ಒಂದು ಕಾನೂನಿನ ಮಾನ್ಯತೆಯನ್ನು ಕೊಟ್ಟಿರೋದನ್ನು ನಾವು ಕಂಡು high court rules of practice ಅದೇ ನಂತರ ನೋಟಿಫಿಕೇಶನ್ ಮಾಡಿ ತೆಗೆದುಕೊಂಡ್ರು ಆ ಸಂದರ್ಭದಲ್ಲಿ.
ಹ್ಮ್
ಬಟ್ ಇದಕ್ಕೆ ನಮ್ಮ ಭಾರತೀಯ ನಾಗರಿಕ ಸುರಕ್ಷಾ ಸಮಿತಿಯಲ್ಲಿ ಸೆಕ್ಷನ್ 513ನಲ್ಲಿ ಎಲೆಕ್ಟ್ರಾನಿಕ್ ಮೋಡಲು ಸಹ ಟ್ರಯಲನ್ನು ಮಾಡಬಹುದು ಅಂತಕ್ಕಂಥ ಹೊಸ ಅಂಶವನ್ನು ಸೇರಿಸಲಾಗಿದೆ.
ಹ್ಮ್
ಸಮನ್ಸನ್ನು, ವಾರೆಂಟ್ಸನ್ನು ಎಲೆಕ್ಟ್ರಾನಿಕ್ ಮೋಡಲು ಕೊಡಬಹುದು ಅಂತಕ್ಕೆ ಮಾನ್ಯತೆ ಸಿಕ್ಕಿದೆ.
ಓಕೆ.
ಸೊ ಅದೇ ರೀತಿಯಾಗಿ ಎಕ್ಸಾಮಿನೇಷನ್ ಆಫ್ ಕಂಪ್ಲೇನೆಂಟ್ ಅಥವಾ ವಿಟ್ನೆಸ್, ಸಾಕ್ಷಿದಾರರು ಅಥವಾ ದೂರುದಾರರ ವಿಚಾರಣೆಯನ್ನು ಎಲೆಕ್ಟ್ರಾನಿಕ್ ಮೋಡಲ್ಲೇ ಮಾಡ್ಬೋದು, ಆಡಿಯೋ ವಿಡಿಯೋ ಇದರಲ್ಲೇ ಮಾಡ್ಬೋದು, ಅಥವಾ ಸಾಕ್ಷಿ ವಿಚಾರಣೆ ರೆಕಾರ್ಡ್ ಮಾಡ್ತಕೊಳ್ತಕ್ಕಂಥದ್ದಾಗಿರ್ಬೋದು.
ಹ್ಮ್ ಓಕೆ.
ಸೊ ಅದೆಲ್ಲ ಸಹ ಆಡಿಯೋ ವಿಡಿಯೋ ಮುಖಾಂತರ ಮಾಡಲಿಕ್ಕೆ ಮೇ ಬಿ ಕಂಡಕ್ಟೆಡ್ ಅಂತ ಹೇಳ್ತಾರೆ.
ಅಂದರೆ ಯಾವ ಸಂದರ್ಭದಲ್ಲಿ ಕೂಡ ಅದು ಇಂಪಾರ್ಟೆಂಟ್ ಆಗುತ್ತೆ.
ಆ ವ್ಯಕ್ತಿ ಅನಾರೋಗ್ಯದಿಂದ ಬಳಲ್ತಾ ಇರ್ತಾನೆ, ಅವನಿಗೆ ಬರ್ಲಿಕ್ಕಾಗಲ್ಲ, ಅಥವಾ ಎಲ್ಲೋ ಗುಡ್ಡಗಾಡು ಪ್ರದೇಶದಲ್ಲಿ ಇರ್ತಾನೆ, ಅವನಿಗೆ ಟ್ರಾನ್ಸ್ಪೋರ್ಟೇಷನ್ ಇರಲ್ಲ, ಬರಲಿಕ್ಕೆ ಅನಾನುಕೂಲ ಇರ್ತದೆ, ಅಂತ ಸಂದರ್ಭದಲ್ಲೂ ಸಹ ಮಾಡ್ಬೋದು.
ಹಾಂ, ಅಂದರೆ ಫೋನ್ ಮುಖಾಂತರ ವಿಚಾರಣೆ ಮಾಡ್ಬೋದು ಅಥವಾ audio video, audio and video.
Audio video, audio and video better preferably. So ಅಂದರೆ ಅಲ್ಲಿ ಸಾಕ್ಷಿಯ ಹಾವಭಾವಗಳನ್ನು ಸಹ ಗಮನಿಸಬೇಕಾಗ್ತದೆ. ಹಾಗಾಗಿ ಆಡಿಯೋ ಮತ್ತು ವಿಡಿಯೋ ಎರಡನ್ನೂ ಸಹ ನ್ಯಾಯಾಧೀಶರು ಪರಿಗಣಿಸ್ತಾರೆ ಅಂತದೆ.
ಹ್ಮ್ ಹ್ಮ್
ಅದ್ರ ಕಂಪಲ್ಸರಿ ಹಾಗೆ ಮಾಡಬೇಕಂತಕ್ಕಂಥಲ್ಲ, may go for electronic mode of trial ಅಂತಕ್ಕಂಥದ್ದು ಹೇಳಲಾಗಿದೆ. ಅಂದರೆ ಅವರು ಇಷ್ಟಪಟ್ಟಲ್ಲಿ ಇಬ್ಬರು ಪಕ್ಷಿಗರ ಒಪ್ಪಿನ ಸಂದರ್ಭದಲ್ಲಿ ಅದನ್ನು ಮಾಡಬಹುದು ಅಂತಕ್ಕಂಥದ್ದು ನಾವು ಕಾಣ್ತೇವೆ.
ಮಾಡ್ಬೋದು.
ಅದು ಸಹ ಸಾಕಷ್ಟು ಅನುಕೂಲಗಳನ್ನ ಹೊಂದಿರೋದನ್ನು ನಾವು ಕಾಣ್ತೇವೆ.
ಹ್ಮ್
ಸೊ ಅದು ಸ್ಪೀಡಿ ಡಿಸ್ಪೋಸಲ್ ತರಲಿಕ್ಕೋಸ್ಕರ, ತ್ವರಿತವಾಗಿ ನ್ಯಾಯದಾನ ಮಾಡಲಿಕ್ಕೋಸ್ಕರ ಇದೊಂದು ಅಂಶವನ್ನು ಮುಖ್ಯವಾಗಿ ಹಾಕಿರೋದು ನಾವು ಕಾಣ್ಬೋದು ಮೇಡಮ್ ಅದರಲ್ಲಿ.
ಹ್ಮ್ ಹ್ಮ್ ಓಕೆ ಸರ್, ಇನ್ನು ಎವಿಡೆನ್ಸ್ ಆ್ಯಕ್ಟ್, ಭಾರತೀಯ ಸಾಕ್ಷ್ಯ ಅಧಿನಿಯಮ, ಇದರಲ್ಲಿ ಏನು ಚೇಂಜಸ್ ಆಗಿದೆ? ಎವಿಡೆನ್ಸ್ ಅನ್ನುವಂಥದ್ದೇ ಬಹಳ ಇಂಪಾರ್ಟೆಂಟು. ಯಾವ್ಯಾವ ಥರದ ಎವಿಡೆನ್ಸ್ನ ಕನ್ಸಿಡರ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಏನು ಚೇಂಜಸ್ ಆಗಿದೆ ಅಂತ?
ಸೊ ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಂತಕ್ಕಂಥ ಕಾಯ್ದೆ ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ 1872 ಏನಿತ್ತು ಅದರ ಜಾಗದಲ್ಲಿ ಹೊಸದಾಗಿ ತಂದಿರತಕ್ಕಂಥದ್ದು ಭಾರತೀಯ ಸಾಕ್ಷ್ಯ ಅಧಿನಿಯಮ 2023 ಅಂತಕ್ಕಂಥದ್ದು ನಾವು ಕಾಣ್ತೇವೆ.
ಹ್ಮ್
ಸೊ ಇಲ್ಲಿ ಏನು ಪರಿಸ್ಥಿತಿ 1872ರಲ್ಲಿತ್ತು, ಈಗ ಎಲೆಕ್ಟ್ರಾನಿಕ್ ಡಿವೈಸ್ ಆಗಲಿ, ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನ್ಗಳಾಗಲಿ ಅವೆಲ್ಲ ಪರಿಕಲ್ಪನೆಗಳಿರಲಿಲ್ಲ. ಮತ್ತು ಕಾಲ ಕಾಲಕ್ಕೆ ಅದಕ್ಕೆ ಅಮೆಂಡ್ಮೆಂಟು ತೆಗೆದುಕೊಂಡ್ಬಂದರು, ಇನ್ಫಾರ್ಮೇಷನ್ ಆ್ಯಕ್ಟ್ ಅದು ಇದು ತೆಗೆದುಕೊಂಡು ಬಂದು ಅಥವಾ ಅದಕ್ಕೆ ಅಮೆಂಡ್ಮೆಂಟ್ ತೆಗೆದುಕೊಂಡು ಬಂದರು.
ಹ್ಮ್
ಸೊ ಈಗ ಹೊಸ ಏನು ಭಾರತೀಯ ಸಾಕ್ಷ್ಯ ಅಧಿನಿಯಮದಲ್ಲಿದೆಯಲ್ಲ, ಇದಕ್ಕೆ ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗೆ ಹೆಚ್ಚಿನ ಮಹತ್ವವನ್ನು ಕೊಡಲಾಗಿದೆ. ಸರ್ಕಮ್ಟೆನ್ಷಿಯಲ್ ಎವಿಡೆನ್ಸ್ ಮತ್ತು ಎಲೆಕ್ಟ್ರಾನಿಕ್ ಎವಿಡೆನ್ಸು. ಸೊ ಅವುಗಳನ್ನ ಸಹ ನ್ಯಾಯಾಲಯ ಮಾನ್ಯ ಮಾಡ್ತದೆ. ಮತ್ತು ಮಾನ್ಯ ಮಾಡಲಿಕ್ಕೆ ಒಂದು ಬ್ಯಾಕಪ್ ಆಫ್ ಲಾ ಅಂತ ನಾವೇನು ಹೇಳ್ತೀವಿ, ಕಾನೂನಿನ ಮಾನ್ಯತೆ ಏನಿದೆ ಅದನ್ನು ನಾವು ಒದಗಿಸಿಕೊಡಲಾಗಿದೆ ಅಂತಕ್ಕಂಥ ಹೇಳ್ಬೋದು.
ಹ್ಮ್ ಹ್ಮ್
ಉಳಿದಂತಹ ಬೇಸಿಕ್ ಯಾವುದೂ ಚೇಂಜ್ ಆಗಿಲ್ಲ ಎವಿಡೆನ್ಸ್ ಆ್ಯಕ್ಟ್ ವಿಚಾರದಲ್ಲಿ.
ಚೇಂಜ್ ಆಗಿಲ್ಲ. ಈಗ ಸರ್, ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಅಂತ ಹೇಳಿ ನಾವೇನು ಕರಿತೀವಿ, ಸೊ ಅದು ಕಾನೂನಿನಲ್ಲಿ ಎಷ್ಟು ಮಟ್ಟಿಗೆ ಮಾನ್ಯತೆ ಪಡ್ಕೊಳ್ಳುತ್ತೆ ಅಂತ ಹೇಳಿ ಎವಿಡೆನ್ಸ್, ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಅಥವಾ ಡಿಜಿಟಲ್ ಎವಿಡೆನ್ಸ್.
ಖಂಡಿತ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಅಂದರೆ ಉದಾಹರಣೆಗೆ ಈ ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ನಲ್ಲೂ ಸಹ ಈಗ ಒಂದು ನೀವು ಮೇಲ್ ಬಂದಿರ್ತದೆ, ಮೇಲನ್ನು ಸಹ ನಾವು ಪ್ರಿಂಟೌಟ್ ತೆಗೆದುಕೊಂಡು ಅದು ಯಾವ ಕಂಪ್ಯೂಟರ್ ತೆಗೆದುಕೊಂಡು ಎಷ್ಟನೇ ತಾರೀಕಿಗೆ ತೆಗೆದುಕೊಂಡು ಮತ್ತು IP address ಏನು ಕಂಪ್ಯೂಟರ್ ಇದೆಯೋ ಅದನ್ನು ನಮೂದಿಸಿ ಯಾರು ತೆಗೆದುಕೊಂಡ್ರು ಅಂತಕ್ಕಂಥವ್ರು ಸ್ಟೇಟ್ಮೆಂಟ್ನ ಕೊಡೋದಾದರೆ ಆ ಮೇಲ್ ಪ್ರಿಂಟೌಟು ಸಹ ಎವಿಡೆನ್ಸ್ ಆಗಿ ಪರಿಗಣಿಸಲಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ಅನಿವಾರ್ಯ, ಈಗ ಮೊದಲಿನ ರೀತಿಯಲ್ಲಿ ಅಗ್ರಿಮೆಂಟು ಲೆಟರ್ ಬರೆದು ಯಾರೂ ವ್ಯವಹಾರನ ಮಾಡೋದಿಲ್ಲ, ಮೇಲ್ನಲ್ಲಿ ಇದರಲ್ಲಿ ಮಾಡ್ತಾರೆ.
ಹ್ಮ್
ಸೊ ಅದನ್ನು ಪ್ರೊಸೀಜರ್ ಏನಿದೆಯೋ ಅದನ್ನು ಫಾಲೋ ಮಾಡಿ ಅದನ್ನು ಪ್ರೊಡ್ಯೂಸ್ ಮಾಡ್ತಾ ಸಂದರ್ಭದಲ್ಲಿ ಅದನ್ನು ಸಹ ರೆಕಾರ್ಡ್ ಆಗಿ ಕನ್ಸಿಡರ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ ನಾವು ಕಾಣ್ತೇವೆ ಮೇಡಮ್.
ಓಕೆ. ಹ್ಮ್ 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 ಓಕೆ. ಇನ್ನು ವಾಟ್ಸಪ್ ಮೆಸೇಜಸ್ ಅಥವಾ ಕಾಲ್ ರೆಕಾರ್ಡ್ಸ್ ಇದೆಲ್ಲವೂ ಎವಿಡೆನ್ಸ್ ಆಗಿ ಕನ್ಸಿಡರ್ ಮಾಡ್ತಾರಾ?
ಕಾಲ್ ರೆಕಾರ್ಡ್ಸ್ ವಿಚಾರಕ್ಕೆ ಹೇಳೋದಾದರೆ ಸುಪ್ರೀಂ ಕೋರ್ಟ್ನ ಕೆಲವು ತೀರ್ಮಾನಗಳಲ್ಲಿ ಏನು ಎದುರುದಾರರ ಸಮ್ಮತಿ ಇಲ್ಲದಲ್ಲೇ ನೀವು ರೆಕಾರ್ಡನ್ನು ಮಾಡಿರ್ತಕ್ಕಂಥದ್ದನ್ನ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಬರಲ್ಲ ಅಂತಕ್ಕಂಥದ್ದು ಹೇಳ್ತಾರೆ.
ಹ್ಮ್
ಸೊ ಈಗಷ್ಟೇ ಕಾಯ್ದೆ ಬಂದಿರೋದು, ಅದು ಮುಂದಿನ ದಿನಗಳಲ್ಲಿ ಅದರ ವ್ಯಾಖ್ಯಾನವನ್ನು ನ್ಯಾಯಾಲಯ ಕೊಡಬೇಕಾಗ್ತದೆ ಮೇಡಮ್, ನಂತರ ಗೊತ್ತಾಗ್ತದೆ.
ಕೊಡಬೇಕಾಗುತ್ತೆ. ಓಕೆ ಸರ್, ಈಗ ಒಟ್ಟಾರೆಯಾಗಿ ಈ ಬದಲಾವಣೆಗಳಿಂದಾಗಿ ಸೊ ನಾವು ಏನನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್? ಸೊಸೈಟಿಯಿಂದ ಆಗಿರ್ಬೋದು ಅಥವಾ ಜನರಿಂದ ಆಗಿರ್ಬೋದು, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಖಂಡಿತ ಮೇಡಮ್. ಈಗ ಭಾರತೀಯ ನ್ಯಾಯ ಸಂಹಿತೆಯನ್ನು ಬದಲಾವಣೆ ಮಾಡಿರೋದ್ರಿಂದ ಹೊಸ ಹೊಸ ಕೃತ್ಯಗಳೇನು ಅಪರಾಧ ಅಂತ ಸ್ಪಷ್ಟವಾಗಿ ಹೇಳಿಲ್ಲ, ಅದನ್ನು ಹೇಳಿದ್ದಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನ್ಯಾಯಾಧೀಶರಿಗೊಂದು ಸ್ಪಷ್ಟತೆ ಇದೆ, ವಕೀಲರಿಗೂ ಸ್ಪಷ್ಟತೆ ಇದೆ, ಮತ್ತು ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಸಹ ಸ್ಪಷ್ಟತೆ ಇದೆ ಅನ್ನೋದು.
ಹ್ಮ್
ಮತ್ತು ಇನ್ವೆಸ್ಟಿಗೇಷನ್ ಆಫೀಸರ್ಗೂ ಸಹ ಭಾಳ ಸ್ಪಷ್ಟತೆ ಇದೆ.
ಹ್ಮ್
ತಾವು ಯಾವುದರಲ್ಲಿ ಅದನ್ನು ಸೇರಿಸಬೇಕು, ಯಾವ ರೀತಿ ಚಾರ್ಜ್ ಶೀಟ್ ಹಾಕಬೇಕು, ಅದರ ಬಗ್ಗೆ ಸ್ಪಷ್ಟತೆಯನ್ನು ಕಾಣ್ಬೋದು.
ಹ್ಮ್
ಸೊ ಇದು ಒಂದು ಡಿಟರೆಂಟ್ ಥಿಯರಿನಲ್ಲಿ ಪನಿಷ್ಮೆಂಟ್ನ ಎನ್ಹ್ಯಾನ್ಸ್ ಮಾಡಿದ್ದಾರೆ ಕೆಲವು ಅಪರಾಧಗಳಿಗೆ ಅನ್ನೋದನ್ನು ನೋಡೋದಾದರೆ, ಮತ್ತು ಹೊಸ ಹೊಸ ಅಪರಾಧಗಳನ್ನ ಸೇರಿಸಿರೋದನ್ನು ನೋಡಿದ್ರೆ ಇದೊಂದು ರೀತಿ ಡಿಟರೆಂಟ್ ಥಿಯರಿಯಾಗಿ ವರ್ಕ್ ಮಾಡ್ತದೆ ಅಂತಕ್ಕಂಥ ನಾವು ಕಾಣೋದು. ಅಪರಾಧಗಳ ಸಂಖ್ಯೆ ಕಡಿಮೆ ಆಗಬಹುದು ಈ ಹೊಸ ಕಾಯ್ದೆ ಬಂದಿರೋದ್ರಿಂದ ಅಂತ ಒಂದು ಅಭಿಪ್ರಾಯ ಹೇಳ್ಬೋದು.
ಓಕೆ.
ಮುಖ್ಯವಾಗಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯಲ್ಲಿ ತುಂಬ ವೆಲ್ಕಮಿಂಗ್ ಬದಲಾವಣೆಗಳನ್ನ ಕಾಣ್ತೀವಿ ನಾವು.
ಹ್ಮ್ ಓಕೆ
ಟೆಕ್ನಾಲಜಿನ ಅಡಾಪ್ಟ್ ಮಾಡಿಕೊಂಡು ಟೆಕ್ನಾಲಜಿಯ ಸಹಾಯ ಬಳಸ್ಕೊಂಡು ನ್ಯಾಯ ಪ್ರಕ್ರಿಯೆಯಲ್ಲಿ ವೇಗವನ್ನು ತರಲಿಕ್ಕೆ ಪ್ರಯತ್ನವನ್ನು ಮಾಡಿರೋದನ್ನು ನಾವು ಕಾಣ್ತೇವೆ.
ಓಕೆ
ಸೊ ಅದು ಸಹ ತುಂಬ ವೆಲ್ಕಮಿಂಗ್ ಸ್ಟೆಪ್ ಅಂತಲೇ ಹೇಳ್ಬೋದು, ಸ್ವಾಗತಿಸಬೇಕಾಗಿರ್ತಕ್ಕಂಥದ್ದು.
ಓಕೆ. ಆಮೇಲೆ ಸರ್, ಇನ್ನೊಂದು ಪ್ರಮುಖವಾದ ಪ್ರಶ್ನೆ, ಈಗ.